ಬಿಗ್ ಬಾಸ್ ಸೀಸನ್ ಹನ್ನೊಂದು ವಾರದ ಕತೆ ಕಿಚ್ಚನ ಜೊತೆ ಬಂದೇ ಬಿಟ್ಟಿದೆ. ನಿನ್ನೆಯ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಧನ್ರಾಜ್ ಆಚಾರ್ ಅವರಿಗೆ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಟಾಸ್ಕ್ ಏನೆಂದರೆ, ಮನೆಯಲ್ಲಿರುವ ಸ್ಪರ್ಧಿಗಳನ್ನು ಪ್ರಾಣಿಗಳಿಗೆ ಹೋಲಿಸುವುದಾದರೆ ಯಾವ ಯಾವ ಪ್ರಾಣಿಗಳಿಗೆ ಹೋಲಿಸ್ತೀರಾ ಎಂದು ಕೇಳ್ತಾರೆ. ಅದಕ್ಕೆ ಧನ್ರಾಜ್ ಅವರು ಮೊದಲನೆಯದಾಗಿ ಐಶ್ವರ್ಯ ಅವರಿಗೆ ಆನೆ ಅಂತ ಹೇಳ್ತಾರೆ. ನಂತರ ಜಿಂಕೆಯನ್ನು ಮೊದಲು ನನಗೆ ನಾನೇ ಹೋಲಿಸ್ತೀನಿ, ನಂತರ ಜಿಂಕೆಯನ್ನು ಭವ್ಯಂಗೆ ಹೋಲಿಸ್ತೀನಿ, ನಾವಿಬ್ಬರು ಅಣ್ಣ ತಂಗಿ ಥರ, ಅಣ್ಣ ತಂಗಿ ಜಿಂಕೆ ಎಂದು ಧನ್ರಾಜ್ ಹೇಳ್ತಾರೆ. ಏಕೆಂದರೆ ಈ ಶೋ ಅನ್ನು ಧನ್ರಾಜ್ ಅವರ ಹೆಂಡತಿ ನೋಡ್ತಾರಲ್ವಾ, ಅದಕ್ಕೆ ಅವರು ಏನಾದರೂ ಅನ್ಕೊಂಡ್ರೆ ಅಂತ ತಮಾಷೆಯಾಗಿ ಹೇಳ್ತಾರೆ. ನಂತರ ಲಾಯರ್ ಜಗದೀಶ್ ಅವರನ್ನು ಯಾವ ಪ್ರಾಣಿಗೆ ಹೋಲಿಸಿದ್ದಾರೆ ಅಂದರೆ, ಲಾಯರ್ ಜಗದೀಶ್ ಅವರು ತನ್ನನ್ನು ತಾನು ಒಂಟಿ ಸಲಗ ಸಿಂಹ ಎಂದು ತನ್ನನ್ನು ತಾನು ಹೋಲಿಸ್ತಿದ್ರು. ಆದರೆ ಧನ್ರಾಜ್ ಅವರು ಲಾಯರ್ ಜಗದೀಶ್ ಅವರನ್ನು ಊಸರವಳ್ಳಿಗೆ ಹೋಲಿಸ್ತಾರೆ. ಅದನ್ನು ಕೇಳಿ ಮನೆ ಮಂದಿ ನಕ್ಕು ನಕ್ಕು ಸುಸ್ತಾಗ್ತಾರೆ. ಕಿಚ್ಚ ಸುದೀಪ್ ಅವರು ಬಿದ್ದು ಬಿದ್ದು ನಗ್ತಾರೆ. ಊಸರವಳ್ಳಿ ಎಂಬ ಹೆಸರು ಇಡಲು ಕಾರಣವನ್ನು ಧನ್ರಾಜ್ ಅವರು ಬಹಳ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಗಂಟೆಗೆ ಒಂದು ರೀತಿ ಹೇಳ್ತಾರೆ. ಬಿಗ್ ಬಾಸ್ ಕೊಂಡುಕೊಳ್ತೀನಿ, ದೇಶವನ್ನು ಕೊಂಡುಕೊಳ್ತೀನಿ ಎಂದು ಹೇಳ್ತಾರೆ ಎಂದು ಧನ್ರಾಜ್ ವಿವರಿಸಿದ್ದಾರೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.